ಹೇಳಿ ಅಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತು?
ಇದು ಮೇಡಮ್, ನನ್ನ ಮಗ ಅಭಿನವ್ ಅಂತ ಮೇಡಮ್.
ಹಾಂ,
24-10-2015 ಮೇಡಮ್.
24/10
10-2015.
2015.
ಹಾಂ ಮೇಡಮ್, ಶನಿವಾರ ಮೇಡಮ್.
ಹೇಳಿ ಟೈಮ್ ಹೇಳಿ.
ಟೈಮು 1:30 ಆಗಿರ್ಬೋದು ಮೇಡಮ್.
1:30 ಮಧ್ಯಾಹ್ನನಾ?
ಹಾಂ ಮೇಡಮ್.
ಓಕೆ. ನಿಮ್ಮ ಮಗಂದು ಕುಂಭರಾಶಿ, ಪೂರ್ವಭದ್ರ ನಕ್ಷತ್ರ ಅಲ್ವಾ?
ಮೇಷ ಅಂತ ಹೇಳ್ತಾರಲ್ಲ ಮೇಡಮ್.
ಇಲ್ಲ, ನೀವು ಹೇಳಿದ ಟೈಮು ನೋಡಿ, 24 ಅಕ್ಟೋಬರ್ 2015.
ಹಾಂ ಮೇಡಮ್, ಇದು ಹೆಸ್ರು ಪ್ರಕಾರ ಅಭಿನವ್ ಅಂತ ಮೇಡಮ್.
ಹಾಂ,
ಹೆಸ್ರು ಪ್ರಕಾರ ಅಭಿನವ್ ಅಂತ ಮೇಡಮ್.
ಹೆಸರು ಪ್ರಕಾರ ಅಲ್ಲ, ನೀವು ಟೈಮಿಂಗ್ಸ್ ಕೊಡಿ. 1:30 ಅಲ್ವಾ? 1 ಗಂಟೆ 30 ನಿಮಿಷ ಮಧ್ಯಾಹ್ನ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಹಾಂ, ಆವಾಗ ನಿಮ್ಮದು ಕುಂಭರಾಶಿ ಬರುತ್ತೆ ಮಗಂದು. ಲಗ್ನ ಬಂದು ಮಕರ ಲಗ್ನ, ಪೂರ್ವಭದ್ರ ನಕ್ಷತ್ರ ಬರುತ್ತೆ. ಹಾಗಾಗಿ ಏನು ಪ್ರಶ್ನೆ ಇತ್ತಮ್ಮ ನಿಮ್ಮ ಮಗನ ಬಗ್ಗೆ?
ಹಾಂ ಹಾಂ ಹಾಂ. ಅವನದು ಇವಾಗ 5ನೇ ಕ್ಲಾಸು ಮೇಡಮ್. ಅವ್ನ್ದು ಎಜುಕೇಷನ್ ಮುಂದೆ ಹೇಗಾಗುತ್ತೆ ಅಂತ ತಿಳಿಸ್ಕೋಬೇಕಾಗಿತ್ತು ಮೇಡಮ್.
ನೋಡಿ, ಮಗು 5ನೇ ಕ್ಲಾಸ್, ಅವಾಗೇ ಫ್ಯೂಚರ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಅಂದರೆ ಎಜುಕೇಷನ್ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ. ಓಕೆ, ಒಳ್ಳೇದಾಗಲಿ ನಿಮಗೆ.
ಹಾಂ ಮೇಡಮ್.
ಎಜುಕೇಷನ್ನು ಅಂತ ಬಂದಾಗ ನೋಡಿ, ಅವ್ರಿಗೆ ಇವಾಗ ಟೈಮು ತುಂಬ ಚೆನ್ನಾಗಿದೆ, ನಡೀತಾ ಇರೋ ದಶ ತುಂಬ ಚೆನ್ನಾಗಿದೆ. ಜೊತೆಗೆ ನಿಮ್ಮ ಮಗನಿಗೆ ನೋಡಿ, ಇವಾಗ ಈಗ ಯಾರಾದರೂ ನಿಮ್ಮ ಮನೇಲಿ ಡೆತ್ ಆಗಿದ್ದಾರಾ
ಇಲ್ಲ ಮೇಡಮ್.
2015ರಿಂದ ಈಚೆಗೆ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಯಾರೂ ಇಲ್ಲ ಮೇಡಮ್.
ಹಾಂ, ಯಾರಿಗಾದ್ರೂ ಮನೇಲಿ ತುಂಬ ಏನಾದರೂ ಕಾಯಿಲೆ ಬಂದಿರೋದು ಅಥವಾ ಯಾರಿಗಾದ್ರೂ ಸ್ವಲ್ಪ ಹುಷಾರು ತಪ್ಪಿರೋದು, ನಿಮ್ಮ ಮನೇಲಿ ಯಾರಿಗಾದ್ರೂ ದೊಡ್ಡವರಿಗೆ ಏನಾದರೂ ಆಗಿದೆಯಾ ಆ ಥರ?
ಹಾಂ, ಶ್ಲೋಕ ಆಗಿದೆ ಮೇಡಮ್.
ಹಾಂ, ನೋಡಿ, ಅದನ್ನು ಹೇಳುತ್ತೆ ನಿಮ್ಮ ಮಗನ ಜಾತಕದಲ್ಲಿ. ತುಂಬ ಯಾರಿಗಾದ್ರೂ ವಯಸ್ಸು ತಾತ ಆಗಿರ್ಬೋದು ಅಥವಾ ಅಪ್ಪನ ಕಡೆ ಆಗಿರ್ಬೋದು, ಅಮ್ಮನ ಕಡೆ ಆಗಿರ್ಬೋದು, ತಾತನ ಸ್ಥಾನದಲ್ಲಿ ಯಾರಿರ್ತಾರೆ ಅಂಥವ್ರಿಗೆ ಯಾರಿಗಾದರೂ ಏನಾದರೂ ಆ ಥರ ಆಗಿರೋದು ಅಂತ ಹೇಳುತ್ತೆ ನಿಮ್ಮ ಮಗನ ಜಾತಕದಲ್ಲಿ. ಬಟ್ ಎಜುಕೇಷನ್ ಅಂತ ಬಂದಾಗ ಎಜುಕೇಷನ್ನು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಟೈಮ್ ಅವನಿಗೆ 2029ರವರೆಗೂ ಹಾಗೇ ಇರುತ್ತೆ. ಅದಾದಮೇಲೆ ಅವನಿಗೆ ತುಂಬ ಒಳ್ಳೆ ಟೈಮ್ ಬರುತ್ತೆ. 2029 ಆದಮೇಲೆ ತುಂಬ ಒಳ್ಳೆ ಟೈಮ್ ಬರುತ್ತೆ. ಆವಾಗ ತುಂಬ ಚೆನ್ನಾಗಿ ಓದ್ತಾನೆ. 29ರವರೆಗೂ ಸ್ವಲ್ಪ ಹಾಗಾಗೇ ಇರ್ತಾನೆ. 29ರವರೆಗೂ ತುಂಬ ಚೆನ್ನಾಗಿ ಓದೋಕ್ಕಾಗಲ್ಲ. ನೀವು ಒಂದು ಎಜುಕೇಷನ್ ಬ್ರೇಸ್ಲೆಟು, ಒಂದು ಸ್ಟೋನ್ ತೊಗೊಂಡು ನಿಮ್ಮ ಮನೇಲಿಡಿ, ಚೆನ್ನಾಗಾಗ್ತಾನೆ. ಆ ಮುಂದಿನ ಬರೋ ಟೈಮು ಇವನಿಗೆ ಪಾಸಿಟಿವ್ ಆಗುತ್ತೆ. ಆ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಮ್ಮ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ. ಹಲೋ
ಹಾಂ, ನಮಸ್ಕಾರ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಓಕೆ, 19/6/65,
19/6/65, ಸಂಜೆ 7:45. ಹಾಂ, ಸಂಜೆ 7:45.
ಸಂಜೆ 7:45. ಯಾರ್ದು ಡೇಟ್ ಆಫ್ ಬರ್ತ್ ಸರ್ ಇದು?
ನನಗೆ ಹೆಸರು ಪ್ರಕಾಶ್ ಅಂತ ಇಟ್ಟವ್ರೆ. ಈ ಕೇಳಬೇಕು, ವ್ಯವಹಾರಗಳು ಯಾವುವು ನಡೆಯಲ್ಲ, ಎಲ್ಲ ತಾಪತ್ರಯಗಳು ಬರ್ತವೆ, ತುಂಬ ಎಲ್ಲ ನಮ್ಮ ಮೇಲೆ ತಾಪತ್ರಯಗಳು ಜಾಸ್ತಿ ಬರುತ್ತೆ, ಅದನ್ನು ವಿಚಾರಣೆ ಮಾಡಬೇಕು.
ಓಕೆ, ಮಾತಾಡಿ ಮೇಡಮ್ ಇದ್ದಾರೆ.
ಸರ್ ನಮಸ್ತೆ ಸರ್, ನಿಮ್ಮದು ಕುಂಭರಾಶಿ ಧನಿಷ್ಠ ನಕ್ಷತ್ರ ಬರುತ್ತೆ, 4ನೇ ಪದ ನೀವು ಕೊಟ್ಟಿರೋ ಟೈಮು ಡೇಟ್ಗೆ.
ಹೌದು ಹೌದು, ಆದರೆ ಹೆಸರು ಚೇಂಜ್ ಇದೆ, ತಪ್ಪಿದೆಯಾ ಸರಿ ಇದೆಯಾ ಕೇಳಬೇಕು.
ಸರ್ ಹೆಸರು ಚೇಂಜ್ ಮಾಡ್ಕೊಳ್ಳಿ, ಪ್ರಕಾಶ್ ಅಂತ ಇಟ್ಕೊಂಡಿದ್ದೀರಾ?
ಹಾಂ, ಹೌದು ಹೌದು.
ಪಿ ಇಂದ ಸ್ಟಾರ್ಟ್ ಆಗೋ ಹೆಸರು ಯಾವುದು ನಾವು ಕೊಡೋದೇ ಇಲ್ಲ. ಯಾಕಂದರೆ ಪಿ ಮತ್ತು ಎ ಪಕ್ಕ ಪಕ್ಕ ಬಂದಾಗ ಮೊನ್ನೆ ತಾನೇ ಹೇಳಿದ್ವಿ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ.
ಹಾಂ,
ಯಾಕಂದರೆ ಪಿ ಪ್ರಕಾಶ್ ಆಗಿರ್ಬೋದು, ಪವಿತ್ರ ಆಗಿರ್ಬೋದು, ಪಲ್ಲವಿ ಆಗಿರ್ಬೋದು, ಹೀಗೆ ತುಂಬ ಪಿ ಪಕ್ಕ ಯಾವುದು ಎ ಬರುತ್ತೆ.
ಹೌದು. ಹಾಂ
ಅದರಲ್ಲೂ ಪಿಯಿಂದ ನಾವು ಹೆಸರು ಕೊಡೋದೇ ಇಲ್ಲ ಅಂದ್ಕೊಳ್ಳಿ. ಪಿ ಓ ಓ ನೋಡಿ, ಪೂರ್ಣಿಮಾ ಆಗಿರ್ಬೋದು, ಈ ಥರ ತುಂಬ ಈ ಹೆಸರಲ್ಲಿರೋರೆಲ್ಲ ತುಂಬ ಪ್ರಾಬ್ಲಮ್ನ ಅನುಭವಿಸಿದ್ದಾರೆ.
ಹಾಂ
ಅದೇ ರೀತಿ ಅವರು ಎಷ್ಟೇ ಚೆನ್ನಾಗಿದ್ರೂ ಪರ್ಸ್ನಲ್ ಪ್ರಾಬ್ಲಮ್ ಅತಿ ಹೆಚ್ಚಾಗ್ತಾ ಹೋಗುತ್ತೆ.
ಹಾಂ
ಅವ್ರ ದುಡ್ಡು ಕಾಸು ಆಸ್ತಿ ಅಂತಸ್ತಿದ್ರೆ ಪರ್ಸ್ನಲ್ ಪ್ರಾಬ್ಲಮ್ಮು, ಇಲ್ಲ ಏನೂ ಇಲ್ಲದೆ ಇರೋರಿಗೆ ಮುಂದಕ್ಕೆ ಬರೋ ಪ್ರಾಬ್ಲಮ್ಮು.
ಹಾಂ ಹಾಂ ಹಾಂ
ಅದೇ ರೀತಿ ನೋಡಿ, ನಿಮ್ಮ ಹೆಸರನ್ನು ಫಸ್ಟು ಚೇಂಜ್ ಮಾಡ್ಕೊಂಬಿಡಿ ಸರ್. ಅದಾದರೆ ನಿಮಗೆ ಏನು ಟೈಮ್ ನಡೀತಿದೆ ನೋಡೋಣ.
ಹಾಂ
ಫಸ್ಟ್ ಆಫ್ ಆಲು ನಿಮಗೆ ಏನು ಮಾಡ್ತಾ ಇರ್ತೀರಾ ಸರ್ ನೀವು?
ಹಾಂ
ನಿಮಗೆ ನೋಡಿ 2036, 2019ರಿಂದ 2036, 2036ರವರೆಗೂ ನಿಮಗೆ ಟೈಮ್ ಚೆನ್ನಾಗಿದೆ.
ಬಿಸ್ನೆಸ್.
2036ರವರೆಗೂ ನಡೀತಾ ಇರೋ ಟೈಮು. ಆದರೆ ಎಲ್ಲೋ ಒಂದು ಕಡೆ ದುಡ್ಡನ್ನು ಕಳ್ಕೊಂಡಿದ್ದೀರಾ ಅಂತ ಹೇಳುತ್ತೆ.
ಹಾಂ ಹಾಂ
ಮತ್ತು ನಿಮ್ಮ ಮನೇಲಿ ಹೇಳಿ.
ಬೇಕಾದಷ್ಟು
ಹಾಂ, ದುಡ್ಡು,
ಹಾಂ, ಸಾಧ್ಯ ಇಲ್ಲ ಅಷ್ಟು ಕಳ್ಕೊಂಡಿದ್ದೀವಿ.
ಹೌದು, ದುಡ್ಡಲ್ಲಿ ಮೋಸ ಹೋಗಿರ್ತೀರಾ ಅಂತ ಹೇಳುತ್ತೆ. ಮತ್ತು ನಿಮ್ಮ ಮನೇಲಿ ಯಾರಿಗಾದ್ರೂ ತುಂಬ ಹೆಲ್ತ್ ಅಪ್ಸೆಟ್ ಯಾರಿಗಾಗಿದೆ?
ಹಾಂ,
ನಿಮ್ಮ ಮನೆಯವ್ರಿಗೇನಾದರೂ ಹೆಲ್ತ್ ಅಪ್ಸೆಟ್ ಆಗಿದೆಯಾ?
ಇಲ್ಲ, ನನಗೆ ಬೆನ್ನು ನೋವು ಇದ್ದಕ್ಕಿದ್ದಂಗೆ ನರ ಹಿಡ್ಕೊಂಡ್ಬಿಡ್ತದೆ, ಬೆನ್ನು ಹಿಡ್ಕೊಂಡ್ಬಿಡುತ್ತೆ.
ಹಾಂ, ಅದನ್ನು ನೀವು ನಿಮ್ಮ ಹೆಲ್ತನ್ನು ಸ್ವಲ್ಪ ನೋಡ್ಕೊಳ್ಬೇಕು. ನಿಮ್ಮ ಹೆಲ್ತ್ಗೋಸ್ಕರ ನೀವು ಒಂದು ಬ್ರೇಸ್ಲೆಟ್ ತೊಗೋಬೇಕಾಗುತ್ತೆ ಅಥವಾ ಸ್ಟೋನ್ ತೊಗೋಬೇಕಾಗುತ್ತೆ. ನಿಮ್ಮ ಮನೆಗೆ ನೀವೊಂದು ವಾಸ್ತು ಕಿಟ್ಟು ತೊಗೊಂಡು ಇಟ್ಕೊಳ್ಳಿ ಸರ್.
ಹಾಂ
ವಾಸ್ತು ಕಿಟ್ಟು ಅಂತಂದರೆ 12 ಸ್ಟೋನ್ ಬರುತ್ತೆ, ಎಲ್ಲ ಗ್ರಹಗಳದ್ದು ಇರುತ್ತೆ, 9 ಗ್ರಹಗಳು ಪ್ಲಸ್ ನಮ್ಗೆ ಅದೃಷ್ಟ ತಂದ್ಕೊಡುವಂತಹ 3 ಸ್ಟೋನ್ಸ್ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಆ ವಾಸ್ತು ಕಿಟ್ಟನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ, ಯಾಕಂದರೆ ನಿಮಗೂ ಕೂಡ ನಿಮ್ಮ ಒಂದು ಕುಟುಂಬದಲ್ಲಿ ಕೂಡ ನಿಮ್ಮ ಮನೇಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರುತ್ತೆ. ಅಂದರೆ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರ ಮಾತು ಒಬ್ರು ಕೇಳ್ತಿಲ್ಲ, ಈ ರೀತಿ ಒಂದು ಪ್ರಾಬ್ಲಮ್ ನಿಮ್ಮ ಮನೇಲಿ ನಡೀತಾ ಇರುತ್ತೆ.
ಹ್ಞೂ ಹೌದು ಹೌದು.
ಸೊ ಅದಕ್ಕೋಸ್ಕರ ನಿಮ್ಮ ಮನೇನ ಫಸ್ಟು ಸರಿ ಮಾಡ್ಕೊಳ್ಳಿ. ನಿಮ್ಮ ಮನೆ ಸರಿ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಮನೇಲಿ ಫಸ್ಟು ಅಂದರೆ ನಿಮ್ಮ ಮನೆಯ ಬಾಂಡಿಂಗ್ನ ಸರಿ ಮಾಡಿಕೊಂಡ್ರೆ ಆಮೇಲೆ ಹೊರಗಡೆ ಕೆಲಸ ಸರೋಗುತ್ತೆ, ಹೊರಗಡೆ ಜನ ನಿಮ್ಮವ್ರಾಗ್ತಾರೆ. ಹಾಗಾಗಿ ನಿಮ್ಮ ಮನೆಗೆ ವಾಸ್ತು ಕಿಟ್ನ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ನಿಮ್ಮ ಮನೇಲಿ ಒಂದು ಫೈನಾನ್ಸ್ ಸ್ಟೋನ್ ಇಟ್ಕೊಳ್ಳಿ. ಫೈನಾನ್ಸ್ ಸ್ಟೋನ್ ಇಟ್ಕೊಂಡಾಗ ನೀವು ಯಾರನ್ನ ನೀವು ದುಡ್ಡು ಕೊಟ್ಟಿರ್ತೀರಾ, ಆ ಒಂದು ಟೈಮು, ನಾವು ಹೇಳೋ ಟೈಮು, ನಾವು ಹೇಳೋ ಗಳಿಗೆ, ಆ ಟೈಮಲ್ಲಿ ನೀವು ಅವ್ರನ್ನ ದುಡ್ಡು ಕೇಳ್ತಾ ಹೋಗಿ, ತುಂಬ ಚೆನ್ನಾಗಿ ನಿಮಗೆ ಇದಾಗುತ್ತೆ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ಅವ್ರಿಗೆ ನಮ್ಮ ನಂಬರ್ಗೆ ಕರೆ ಮಾಡೋಕ್ಕೆ ಹೇಳಿ, ಅವ್ರಿಗೆ ಎಲ್ಲ ಡೀಟೇಲ್ಸು ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ. ಅದೇ ರೀತಿ ಅವರು ನಿಮ್ಮ ಪರಿಹಾರ ಮಾಡ್ಕೋಬೇಕು ಸರ್. ತುಂಬ ಇವಾಗ ನೋಡಿ, ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಆಸ್ತಿನೋ ಮನೆನೋ ಮಾರ್ಕೊಳ್ಳೋ ಅಂಥ ಚಾನ್ಸಸ್ ಬರುತ್ತೆ ನಿಮಗೆ. ಯಾಕಂದರೆ ನಿಮ್ಮ ಟೈಮ್ ಕೂಡ ಅದೇ ರೀತಿ ನಡೀತಾ ಇದೆ. ನೆಕ್ಸ್ಟ್ ಬರೋ ಟೈಮ್ ಅಂತೂ ನಿಮ್ಮ ಕುಟುಂಬನ ಬೇರೆ ಮಾಡುವಂಥ ಒಂದು ಟೈಮ್ ಆಗಿರುತ್ತೆ. ನಿಮಗೆ ನೆಕ್ಸ್ಟ್ ಬರೋ ದಶ ನಿಮಗೆ ತುಂಬ ಡೇಂಜರಸ್ ದಶ ಆಗಿರುತ್ತೆ. ಹಾಗಾಗಿ ಕುಟುಂಬ ಡಿವೈಡ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಮನೇಲಿ ನಿಮ್ಮ ಕುಟುಂಬದಲ್ಲಿ ಯಾರನ್ನಾದ್ರೂ ಕಳ್ಕೊಳ್ಬೋದು, ಆ ಥರ ಒಂದು ಟೈಮ್ ನಡೆಯುತ್ತೆ. ಅದಕ್ಕೆ ಮುಂಚೆನೇ ನೀವು ಪರಿಹಾರನ ಮಾಡ್ಕೊಳ್ಳಿ.
ಎಸ್, ಹೌದು. ಈಗೇನು ನೀವು ತೊಂದರೆ ಹೇಳ್ಕೊಂಡ್ರಿ, ಇದು ಇಷ್ಟು ಹೇಳ್ತಿದ್ದಾರೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅಂದರೆ ಅಷ್ಟು ಸಮಸ್ಯೆ ಅದಷ್ಟು ದೊಡ್ಡದಾಗಿರುತ್ತೆ ಅಂತಲೇ ಕಾರಣ. ಸೊ ಹಾಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಖಂಡಿತ ನೀವು ಪರಿಹಾರ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಈಗ ಅನ್ಕೋತಾರೆ ಎಲ್ಲರೂ ನಾವು ಪರಿಹಾರ ಸ್ಟೋನ್ ತೊಗೊಳ್ತೀವಿ, ಕ್ರಿಸ್ಟಲ್ ತೊಗೊಳ್ತೀವಿ, ಅದು ನಮಗೆ ಎಷ್ಟು ದಿನ ವರ್ಕ್ ಆಗುತ್ತೆ ಅನ್ನೋದು ಕೂಡ ಕೆಲವರಿಗೆ ಕ್ವಶನ್ಸ್ ಇರುತ್ತೆ. ಅವ್ರಿಗೆ ಏನು ಹೇಳ್ತೀರಾ?
ಎಷ್ಟು ದಿನ ಅಲ್ಲ ಮೇಡಮ್, ಇವಾಗ ನಾವೇನಾದರೂ ಒಂದು ಸ್ಟೋನು ಇದನ್ನು ಕೊಡ್ತೀವಿ ಅಂದರೆ ಅದರಲ್ಲೂ ನೋಡಿ ಅವ್ರ ಜಾತಕ ನೋಡ್ಬಿಟ್ಟು ಹೇಳಿದೆ, ಅವರ ಮನೆಯಲ್ಲಿ ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಒಂದು ಟೈಮು ಅವ್ರಿಗೆ ಬಂದಿದೆ.
ಹ್ಮ್
ಅವರ ಕುಟುಂಬದಲ್ಲಿ, ಅವ್ರ ಮನೇಲಿ, ಅವ್ರ ಕುಟುಂಬದಲ್ಲಿ ಫಸ್ಟ್ ಆಫ್ ಆಲ್ ಬಾಂಡಿಂಗ್ ಇಲ್ಲ, ಅಥವಾ ಒಂದು ಆಸ್ತಿ, ಒಂದು ಜಾಗ, ಒಂದು ಮನೆ, ಈ ಥರ ಒಂದು ಲಾಸ್ ಮಾಡ್ಕೊಳ್ಳೋ ಅಂಥ ಒಂದು ಟೈಮು ಅವ್ರದ್ದಾಗಿರುತ್ತೆ. ಪರಿಹಾರ ಅಂತ ಅಂದಾಗ ಅವ್ರ ಜಾತಕ ನೋಡ್ಬಿಟ್ಟು ಕೊಡ್ತೀವಿ. ಅವ್ರ ಕೈಗೆ ಏನು ಹಾಕ್ಕೋಬೇಕು, ಅವ್ರಿಗೆ ಯಾವ ಟೈಮ್ ಚೆನ್ನಾಗಿದೆ, ಇವಾಗ ಯಾಕೆ ಟೈಮ್ ಚೆನ್ನಾಗಿಲ್ಲ, ಅದನ್ನು ಇವರು ಪಾಸಿಟಿವ್ ಮಾಡ್ಕೊಳ್ಳೋದು. ಅದರಿಂದ ಎಲ್ಲೋ ಒಂದು ಕಡೆ ಇವರು ತುಂಬ ಲಾಸಲ್ಲಿ ಹೋಗೋದು, ಅದರಿಂದ ಹೊರಗಡೆ ಬರ್ತಾರೆ. ಆ ಸ್ಟೋನು ಲೈಫ್ ಟೈಮು, ಇಷ್ಟು ದಿನ ಅಂತ ಏನಿಲ್ಲ, ಪ್ರತಿದಿನ.
ಹ್ಮ್
ಇವಾಗ ನೀವಾದಮೇಲೆ ಇವಾಗ ಒಂದು ಎಜುಕೇಷನ್ ಸ್ಟೋನ್ ಕೊಡ್ತೀವಿ ಅಂದ್ಕೊಳ್ಳಿ, ನಿಮ್ಮ ಮನೇಲಿ ಒಬ್ಬ ಮಗ ಓದ್ತಿರ್ತಾನೆ, ಅವನು ಓದಿ ಅವನೆಲ್ಲ ಕೆಲ್ಸಕ್ಕೆ ಸೇರ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಮಗು ಬರುತ್ತೆ, ಇನ್ನೊಬ್ಬ ಮಗ ಇರ್ತಾನೆ, ಅವ್ನಿಗೆ ಯೂಸ್ ಆಗುತ್ತೆ.
ಹ್ಮ್ ಓ, ಅವರಿಗೂ ಒಬ್ಬರಿಂದ ಒಬ್ರಿಗೂ ವರ್ಕ್ ಆಗುತ್ತೆ.
ಅದು ಒಂದು ಸ್ಟೋನು ಮನೇಲಿ ಇಟ್ಮೇಲೆ ಎಂಟೈರ್ ಆ ರೂಮ್ ಕೂಡ ಅದು ಪಾಸಿಟಿವ್ ಇರುತ್ತೆ.
ಓಕೆ.
ಆ ರೂಮಲ್ಲಿ ಹೋಗಿ ನಾವು ಕೂಡ ಕೂತ್ಕೊಂಡಾಗ ನಮಗೂ ಕೂಡ ಅದು ಪಾಸಿಟಿವ್ ಆಗುತ್ತೆ. ನಾವು ಒಂದು ಸ್ವಲ್ಪ ಹೊತ್ತು ಓದಬೇಕು ಅನ್ಸುತ್ತೆ. ಖಾಲಿ ನಾನು ಎಜುಕೇಷನ್ ಸ್ಟೋನ್ನ ಉದಾಹರಣೆ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದೇ ರೀತಿ ಆ ಮನೇಲಿ ಆ ಮಕ್ಳದ್ದಾಯ್ತಾ, ಆಮೇಲೆ ಮೊಮ್ಮಕ್ಕಳು ಬರ್ತಾರೆ ಅಲ್ವಾ. ಇವಾಗ ಮಕ್ಕಳು ಅವ್ರು ಓದಿ ಕೆಲಸ ಮಾಡಿ ಮದುವೆ ಆದಮೇಲೆ ಮೊಮ್ಮಕ್ಕಳು ಬರ್ತಾರೆ.
ಹೌದು.
ಬಟ್ ಅದಕ್ಕೆ ಅದೇ ಪವರ್ ಇರುತ್ತೆ, ಅದೇ ವ್ಯಾಲ್ಯೂ ಇರುತ್ತೆ, ಅದು ಲೈಫ್ ಟೈಮ್. ಇವಾಗ ಫೈನಾನ್ಸ್ ಸ್ಟೋನ್ ಒಂದು ಕೊಟ್ವಿ ಅಂತಂದರೆ ಅವ್ರ ಮನೇಲಿ ಫೈನಾನ್ಸ್ ಅಭಿವೃದ್ಧಿ ಆಗ್ತಾ ಹೋಗ್ತಾ ಹೋಗುತ್ತೆ, ಮತ್ತು ಕೆಲಸಗಳು ಬರ್ತಾ ಹೋಗುತ್ತೆ ಆ ಮನೇಲಿ. ಮತ್ತು ಅವರು ಹೋಗಿ ನೆಕ್ಸ್ಟ್ ಇನ್ನು ಯಾರು ಇರ್ತಾರೆ ಆ ಜನ್ರೇಷನ್ಗೂ ಅದು ಯೂಸ್ ಆಗ್ತಾ ಹೋಗುತ್ತೆ. ಕಂಪ್ಲೀಟ್ ನಾವು ಮನೆಗೆ ವಾಸ್ತು ಕಿಟ್ಟನ್ನು ಇಟ್ಕೊಂಡಾಗ ಕಂಪ್ಲೀಟಾಗಿ ಮನೆಯಲ್ಲಿ ಇರೋರು ಎಲ್ರಿಗೂ ಕೂಡ ಇದು ಒಳ್ಳೆಯದಾಗುತ್ತೆ. ಎಲ್ಲರ ಕೆಲಸ ಕಾರ್ಯ ಕೂಡ ಹೋಗುತ್ತೆ. ಇವಾಗ ನಂದೇನೋ ಕೆಲಸ ಆಯಿತು, ನಮ್ಮ ಮಕ್ಳದಾಗಿರಲ್ಲ, ಅವನೆಲ್ಲೋ ಹೋಗ್ತಾನೆ ಬರ್ತಾನೆ, ಈ ಕೆಲಸ ಆಗಿಲ್ಲ ಅಂತಾನೆ. ಬಟ್ ಆ ವಾಸ್ತು ಕಿಟ್ ಇಟ್ಕೊಂಡಾಗ ಅವ್ರ ಕೆಲಸ ಕೂಡ ಚೆನ್ನಾಗಾಗುತ್ತೆ, ಅವ್ರಿಗೆ ಬೇಕಾಗಿರೋಂಥ ಸ್ಟೋನ್ ಕೂಡ ಅದರಲ್ಲಿರುತ್ತೆ.
ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರ ಸಾಕಷ್ಟು ಪ್ರಶ್ನೆಗಳಿಗೆ ಪರಿಹಾರವನ್ನು ತಿಳಿಸಿಕೊಟ್ರಿ, ಧನ್ಯವಾದ.
ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವತ್ತಿನ ನಂಬರು ಸ್ವಲ್ಪ ಡೇಂಜರ್ ಆಗಿರುತ್ತೆ. ಹಾಗೆ ಯಾವುದಾದ್ರೂ ಒಂದು ಮಿರಾಕಲ್ಲು ಪಾಸಿಟಿವ್ ಒಂದು ನ್ಯೂಸ್ ಕೂಡ ನಾವು ಕೇಳ್ಬೋದು. ಹೇಳದ್ನಲ್ಲ, ನೆಗೆಟಿವ್ ನೆಗೆಟಿವ್ ಜಾಸ್ತಿ ಆದಾಗ ಯಾವುದಾದ್ರೂ ಒಂದು ಪಾಸಿಟಿವ್ ನ್ಯೂಸ್ನ ಕೂಡ ಕೇಳ್ತೀವಿ. ಆ ಥರ ಪ್ರಪಂಚದಲ್ಲಿ ಏನು ಬೇಕಾದರೂ ಆಗ್ಬೋದು ಇವತ್ತು. ಅದೇ ರೀತಿ 999 ಅಂತ 3 ನೈನ್ಸ್ ಬಂದಿರೋದ್ರಿಂದ ಇವತ್ತಿನ ಡೇ 9ಕ್ಕೆ 9 ಕಾಂಬಿನೇಷನ್ ಆಗಿರೋದ್ರಿಂದ ಇವತ್ತಿನ ಡೇ ಸ್ವಲ್ಪ ಡೇಂಜರಸ್ ಆಗಿರುತ್ತೆ. ಈ ತಿಂಗಳಲ್ಲಿ ಈ 9 ಅನ್ನೋದು ತುಂಬ ಡೇಂಜರ್ ಆಗಿರುತ್ತೆ. ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಎಲ್ಲರೂ ಓಡಾಡಬೇಕಾದ್ರೆ, ರೋಡಲ್ಲಿ ಓಡಾಡಬೇಕಾದ್ರೆ ಆಗಿರಲಿ, ಕೆಲಸದ ವಿಚಾರ ಆಗಿರಲಿ, ಎಲ್ಲಾದರೂ ಇನ್ವೆಸ್ಟ್ ಮಾಡಿರಬೇಕಾದ್ರೆ ಆಗಿರಲಿ, ಎಲ್ಲರೂ ಕೂಡ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಸಮಸ್ತ ಕರ್ನಾಟಕ ನಾಡಿನ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.